ಹಾಸನದ ಜಿಲ್ಲಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ವಿರುದ್ಧ ಶಾಸಕರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಅವರು ಬಹಳ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹಾಸನದ ಜಿಲ್ಲಾಧಿಕಾರಿಯವರು ಮೋಟಾರ್ ಸೈಕಲ್ ಇಟ್ಕೊಂಡು ನಗರದಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಪೇಪರ್ ಕರ್ಕೊಂಡೋಗಿ ರೈತರಿಗೆ ಹೊಟ್ಟೆ ತುಂಬುತ್ತೇನ್ರಿ ಅಂತ ಹೇಳಿ ರೇವಣ್ಣ ಅವರು ಜಿಲ್ಲಾಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ನಗರದಲ್ಲಿಂದು ಮಾತನಾಡಿರ್ತಕ್ಕಂಥ ಅವರು, ಕಂದಾಯ ಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ನೀವು ಹಾಸನಾಂಬ ವಿಚಾರದಲ್ಲಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಿನ ವ್ಯವಸ್ಥೆ ಮಾಡಿದ್ದೀರಿ, ನನ್ನನ್ನು ಒಳಗಡೆ ಬಿಡ್ಲಿಲ್ಲ ಅನ್ನೋ ಕಾರಣಕ್ಕೆ ನಾನು ನಿಮ್ಮ ವಿರುದ್ಧ ಆರೋಪ ಮಾಡಿಲ್ಲ, ನಾನು ರಾಜಕೀಯ ಮಾಡೋದಿಲ್ಲ. ಆದ್ರೆ ನೀವೊಬ್ಬರು ಬಹಳ ಪ್ರಾಮಾಣಿಕ ರಾಜಕಾರಣಿ ಇದ್ದೀರಿ, ಏನೇ ಅಧಿಕ ಅಧಿಕಾರವನ್ನ ಕೊಟ್ಟರು ಕೂಡ ಸಮರ್ಥವಾಗಿ ನಿರ್ವಹಿಸ್ತೀರಿ. ಆದ್ರೆ ರೈತರನ್ನ ಉಳಿಸೋದಕ್ಕೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಹಾಗೂ ಕೃಷಿ ಅಧಿಕಾರಿಗಳು ಯಾರು ಕೂಡ ರೈತರ ಪರ ಕೆಲಸ ಮಾಡ್ತಾ ಇಲ್ಲ ಜಿಲ್ಲೆಯಲ್ಲಿ. ಮಾಹಿತಿ ಕೇಳಿದ್ರೆ ಹಾಸನದ ತಹಸೀಲ್ದಾರ್ ಕತ್ತಿಡ್ದು ಆಚೆ ಹಾಕ್ತೀನಿ ಅಂತಾರೆ. ನಾನ್ ಸುಳ್ಳುಗಿಳ್ಳು ಹೇಳೋದಿಲ್ರಿ, ನನಗೆ ಯಾರ ಹೆದರಿಕೆ ಇಲ್ಲ, ನಾನು ಮೂವತ್ತು ವರ್ಷದಿಂದ ಶಾಸಕನಾಗಿದ್ದೀನಿ. ಕೆಲವು ಅಧಿಕಾರಿಗಳು ಡಿ ಸಿ ಅವರ ಒತ್ತಡ ತಾಳಕ್ಕಾಗದೆ ನೇಣು ಹಾಕತ್ತೀನಿ ಅಂತಿದ್ದಾರೆ. ಜಿಲ್ಲಾಧಿಕಾರಿಗಳನ್ನ ಕೇಳೋದಿಷ್ಟೇ ನಾನು, ನೀವೇನ್ ಬೇಕಾದ್ರೂ ಮಾಡಿ, ರೈತರ ಪರವಾಗಿ ಕೆಲಸ ಮಾಡಿ ಅಂತ ಹೇಳಿದ್ರು. ಇನ್ನು ತಹಸೀಲ್ದಾರ್ ಅವರನ್ನ ಮುಂದೆ ಕೂರಿಸಿಕೊಂಡು ಅವರ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು.
ನಾನು ಸ್ವಾಮಿ ಮೋಟ್ರ್ ಸೈಕಲ್ ಹಾಕೊಂಡು ಹೋಗ್ತಾರೆ ಟೌನ್ ಒಳಗೆ ಪ್ರದಕ್ಷಿಣೆ. ಆ ಮೋಟ್ರ್ ಸೈಕಲ್ನ ಒಂದು ಸ್ವಲ್ಪ ಹಳ್ಳಿ ಕಡೆಗೆ ತಿರುಗಿಸಿ ಐವತ್ತು ಸಾವಿರ ಎಕರೆ ಜಮೀನಿನಲ್ಲಿ ಜೋಳ ಬೆಳೆದವರೆಲ್ಲ ಅವ್ರ ಮನೆ ತಗೊಂಡು ಚೂರು ಹಂಗೆ ಅವು ಹೊಟ್ಟೆಗಿಟ್ಟಿಲ್ದ ಹೋದವ್ರ ಮನೆ ತ ನೋಡಿ ಅಂತ ಮನವಿ ಮಾಡ್ತೀನಿ ಡಿ ಸಿನ. ಸೈಕಲ್ಲು ಮೋಟ್ರ್ ಸೈಕಲ್ಲು ಇಲ್ಲಿ ಟೌನ್ ಒಳಗೆ ಓಡಿಸ್ಕೊಂಡು ಇದಾಯ್ತದ ಏನ್ಕೋ ಏನು ಸ್ವಾಮಿ? ಟೌನ್ ಒಳಗೆ ನಿಮ್ಮನ್ನು ಕರ್ಕೊಂಡು ಒಂದು ಎರಡು ಪೇಪರ್ನವ್ರು ಕರ್ಕೊಂಡು ಪ್ರದಕ್ಷಿಣೆ ಹಾಕಿ ಹೊಡೆ ತುಂಬ್ತದ ರೈತರದ್ದು. ಕಂದಾಯ ಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ನೀವೊಬ್ಬ ಪ್ರಾಮಾಣಿಕ ರಾಜಕಾರಣಿ, ನಿಮ್ಗೇನೇ ರಾಜ್ಯದಲ್ಲಿ ಅಧಿಕಾರ ಕೊಟ್ಟರೆ ನಿರ್ವಹಣೆ ಮಾಡುವಂಥ ಅಧಿಕಾರ ನಿಮಗಿದೆ. ಈ ಆಸ್ತಾಂಬದ್ದು ಒಳ್ಳೆ ಕೆಲಸ ಮಾಡಿದ್ರಿ, ನಾನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ರಾಜಕಾರಣ ಮಾಡಬಾರ್ದು ಇದರಲ್ಲೆಲ್ಲ, ನಾವು ದೊಡ್ಡದಾಗಿ ನೋಡಬೇಕು. ಏನೋ ನಾನು ಬಿಡ್ಲಿಲ್ಲ ಮಾಡಲಿಲ್ಲ ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ನಾವು ಇವತ್ತು ರೈತರು ಉಳಿಸ್ಬೇಕು. ಏನಾಗಿದೆ ಯಾರೇ ರೈತರು ಕೇಳೋರು? ಟಿಲ್ ಟುಡೇ ಜಿಲ್ಲಾಧಿಕಾರಿಗಳಾಗಲಿ, ಅಗ್ರಿಕಲ್ಚರ್ ಆಗಲಿ, ಹಾರ್ಟಿಕಲ್ಚರ್ ಆಗಲಿ, ತಹಸೀಲ್ದಾರ್ ಆಗಲಿ, ಈವನ್ ಚನ್ನಪಟ್ಟಣ ಇವತ್ತು ಮೀಟಿಂಗ್ ಮಾಡಿದೆ ಚನ್ನಪಟ್ಟಣದಲ್ಲಿ. ನಮ್ಮ ಮೇಡಮ್ ಹೇಳ್ತಾರೆ ಯಾವ್ದಾದ್ರು ರಿಪೋರ್ಟ್ ಕೊಡಿ ಅಂದರೆ ಡಿ ಸಿ ಕತ್ತಿಡ್ದು ಆಚೆ ನೂಕಿಸ್ತೀನಿ ಅಂತಾರೆ ಅಂತಾರೆ.
ಸರ್, ನಾನು ಯಾವಾಗ ಹೇಳಿದೆ ಸರ್?
ನಮ್ಮ ಬೆಲ್ಲ ನಾನು ನೋಡಮ್ಮ ಸತ್ಯ ಹೇಳ್ತೀನಿ ಯಾವತ್ತು, ನಾನು ಸುಳ್ಳು ಕೊಡಮ್ಮ, ತಾಳ್ಮೆಯಿಂದ ಕೇಳಬೇಕು. ಹೇಳೋದು ನಾನೊಬ್ಬ ಮೂವತ್ತು ವರ್ಷ ಶಾಸಕನಾಗಿದ್ದೀನಿ. ಯಾಕೆ ನೀನು ತಾಲೂಕು ಲೆವೆಲ್ ಅಧಿಕಾರಿ ಹೆಂಗ್ರೆ ಕತ್ತಿಡ್ದು ಆಚೆ ನುಗ್ತಾರೆ?
ಸರ್, ನಾನು ಯಾವಾಗ?
ನೋಡಿ, ನಾನು ಟೇಪ್ ರೆಕಾರ್ಡ್ ಮಾಡಿರೋದು ಹೇಳಲ್ಲ, ಮಾಡ್ಕೊಡ್ಲಾ? ಮಾಡಬೇಕು ಅಂದ್ರೆ ಹೇಳ್ತೀನಿ, ಅದನ್ನು ಬೇಕಾದ್ರೆ ಟೇಪ್ ಮಾಡ್ತೀನಿ.
ನಾನು ಯಾವಾಗ ಹೇಳಿದೆ ಸರ್ ಕತ್ತಿಡ್ದು ಆಚೆ ತಳ್ಳಿ?
ನೀವು ಸುಮ್ಮನೆ ಅವೆಲ್ಲ ಹೇಳ್ಬಾರ್ದು. ಪೊಲೀಸ್ನವ್ರು ಹಿಡಿದು ನೂಕಿಸ್ತೀನಿ, ಆಚೆಗೆ ಹೋಗು ಅಂತ ಹೇಳಿದೀವಿ.
ಸರ್, ಇಲ್ಲ ಸರ್.
ಆ ಸ್ತಂಭಕ್ಕೆ ಪೂಜೆ ಮಾಡ್ಕೊ ಬಂದಿದ್ಯಾ, ಇಲ್ಲ ಅಂತ ಹೇಳ್ಬಿಡು.
ಇಲ್ಲ ಸರ್, ಹೇಳಿಲ್ಲ ಸರ್.
ನಾನು ಸುಳ್ಳು ಗಿಳ್ಳು ಹೇಳೋನಲ್ಲ, ನಾನು ನೇರವಾಗಿ ಹೇಳೋನು. ನನಗೇನು ಯಾರಿಗೇನು ಹೆದರಿಕೆ ಇಲ್ಲ. ನಾನು ಮೂವತ್ತು ವರ್ಷ ಶಾಸಕನಾಗಿ ನಾನು ನೇಣು ಹಾಕಬೇಕು ಅಂತಾರೆ ಕೆಲವು ಅಧಿಕಾರಿಗಳು. ಈ ಡಿ ಸಿ ಒತ್ತಡ ತಡೆಯೋಕ್ಕಾಗದಿಲ್ಲ, ನೇಣು ಹಾಕಬೇಕು ಸರ್, ಹಂಗೆ ಬೈತಾರೆ ಅಂತಾರೆ. ಬೇಕಾದ್ರೆ ಆಸ್ತಂಭ, ನಾನು ಆಸ್ತಂಭದ ದರ್ಶನ ಮಾಡಿ ಬಂದಿದ್ದೀನಿ, ಸತ್ಯ ಹೇಳ್ತೀನಿ ನಾನು. ಏನಾಗರಾಜು, ನಾನು ಹೇಳೋದು ಜಿಲ್ಲಾಧಿಕಾರಿಗಳಿಗೆ ನಾನು ಅವ್ರ ಮೇಲೆ ಯಾವುದೂ ಇಲ್ಲ. ನಾನು ಕೇಳೋದು ಇಷ್ಟೇ, ನಮ್ಮ ರೈತರು ಉಳಿಸಿ. ಯಡಿಯೂರಪ್ಪನವ್ರ ಸರ್ಕಾರ ಹೆಂಗ್ರಿ ಇದಕ್ಕೆ ಹೂವಿನ ಗಿಡಕ್ಕೆ ಕೊಟ್ಟರು, ಟೊಮೆಟೊ ಹೋಗಿದ್ದಕ್ಕೆ ಕೊಟ್ಟರು, ಮೆಣಸಿನ್ಕಾಯಿ ಹೋಗಿ.